ಪಕ್ಷದಲ್ಲಿರೋದು ಅನ್ನೋದು ಗೊತ್ತಿಲ್ಲ. ನಾವು ಯಾವಾಗ ಅವ್ರಿಗೆ, ನನಗೆ ಆ್ಯಕ್ಚುಲಿ ಅವ್ರನ್ನ ನೋಡಿದ್ದು, ಇವರು ಮುಂಚೆ JDS ಇದರಲ್ಲಿದ್ದರು, ಅವಾಗ ಗೊತ್ತು. ಯಾವುದು DK ಇವರು ರವಿ DK Ramesh ಅವ್ರ ಜೊತೆಲಿದ್ದು ಅವಾಗ ಗೊತ್ತಿದ್ದು. ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ, ಅಮ್ನಲ್ಲೂರು ಗ್ರಾಮ ಪಂಚಾಯತಿ, ಅಮ್ನಲ್ಲೂರು ಗ್ರಾಮ. ಈ 2-3 ದಿನದಿಂದ ಏನು ಒಂದು ಘಟನೆಗಳು ನಡೆದಿದೆ, ಇದು ತುಂಬ ವಿಷಾದಕರವಾಗಿದೆ ನಮ್ಮ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ ಅಂತ ಹೆಸರಾಗಿರ್ತಕ್ಕಂಥದ್ದು. ಈ 2-3 ದಿನದಿಂದ ನಡೆದಿರೋ ಘಟನೆಗಳಿಂದ ನಮಗೆ ಸಾಮಾನ್ಯ ಕಾರ್ಯಕರ್ತರಾಗಿ ನಮಗೆಲ್ಲ ತುಂಬ ಬೇಜಾರಾಗಿದೆ. ಏನಕ್ಕಂದರೆ ನಮ್ಮ ಪಕ್ಷದ ಒಬ್ಬ ಶಾಸಕರಿದ್ದಾರೆ, ಗೌರವಾನ್ವಿತ ಶಾಸಕರು, ನಮ್ಮ ಡಿಸ್ಟಿಕ್ಕಲ್ಲೇ ನಮ್ಮ ರಾಜ್ಯದಲ್ಲೇ ಹೆಸರು ಮಾಡಿರ್ತಕ್ಕಂಥವ್ರು ಕೊತ್ತೂರು ಮಂಜಣ್ಣ ಅಂದರೆ. ಅವರು ಬಡವರ ಬಗ್ಗೆ ಆಗಲಿ, ಇಲ್ಲ ಒಂದು ವಿದ್ಯಾರ್ಥಿಗಳ ಬಗ್ಗೆ ಆಗಲಿ, ಇಲ್ಲ ಸಮಾಜಕ್ಕೆ ಕಳ್ಕಳಿ ಬಗ್ಗೆ ಆಗಲಿ ವಿಶೇಷವಾಗಿ ಕಾಳಜಿ ವಹಿಸ್ಕೊಂಡು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ MLA ಅವರು. ಅದು ಈ ಪೂರ್ತಿ ನಮ್ಮ ಭಾಗದ ಜನಕ್ಕೂ ಗೊತ್ತು, ಇಡೀ ರಾಜ್ಯಕ್ಕೂ ಗೊತ್ತು. ಎರಡನೇದಾಗಿ ನಮ್ಮ MLC Anil ಅಣ್ಣವರು, ಅವರು ಎಂಥ ಸ್ವಭಾವ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಯಾಕಂದರೆ ಅವರು ಕೆಳಮಟ್ಟದಿಂದ ಪಕ್ಷದಲ್ಲಿ ದುಡ್ಕೊಂಡು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದು ಒಂದು MLC ಆಗಿ ಇವತ್ತು ಒಂದು ಏನು ಜನಗಳ ಕಷ್ಟ ಸುಖ ಆಲಿಸಿ ಅವ್ರ ಕೈಲಿ ಎಷ್ಟಾದರೆ ಅಷ್ಟು ಒಂದು ಸರ್ಕಾರದಿಂದ ಬರಬೇಕಾಗಿರೋದಾಗಲಿ ಇಲ್ಲ ವೈಯಕ್ತಿಕವಾಗಿ ಆಗಲಿ ಏನು ಬೇಕೋ ಅದನ್ನು ಸವಲತ್ತು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಕೊಟ್ಕೊಂಡು ಹೋಗಿದ್ದಾರೆ. ಇದು ಎರಡನೇದು. ಮೂರನೇದು ನಮ್ಮ ಚಂಜಿಮಲೆ ರಮೇಶ್ ಅಣ್ಣವರು. ಇವರು ತುಂಬ ಬೇಸ್ ಲೆವೆಲಿಂದ ಬಂದಿರೋದು. ಬೇಸಿಕ್ ಲೆವೆಲ್ ಅಂದರೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಒಂದು PW ಇದು PLD bank ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಆಮೇಲೆ ಸೊಸೈಟಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ತದನಂತರ ಇತ್ತೀಚೆಗೆ ಒಂದು ಕೋಮಲ್ ಇದರಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅಂದರೆ ಅವ್ರ ಸ್ವಭಾವ ಅಂಥದ್ದು, ಅವ್ರ ವ್ಯಕ್ತಿತ್ವ ಅಂಥದ್ದು ಅನ್ನೋದು ಇಡೀ ನಮ್ಮ ಭಾಗಕ್ಕೆ ಗೊತ್ತು, ನಮ್ಮ ಕ್ಷೇತ್ರಕ್ಕೆ ಗೊತ್ತು. ಅಂಥವ್ರ ಬಗ್ಗೆ ಅವರು ಇಷ್ಟೊಂದು ಹಗುರವಾಗಿ ಮಾತಾಡೋದು ಅಂದರೆ ನಮಗೂ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಏನಕ್ಕಂದರೆ ಒಂದು ಗುದ್ಲಿ ಪೂಜೆ ಮಾಡಬೇಕಾದ್ರೆ ಅವ್ರು ಬಂದು ಅಲ್ಲಿ ಅಡ್ಡಿಪಡಿಸ್ತಾರೆ. ಅವ್ರ ವಿಚಾರ ಅವ್ರಿಗೆ ಇಲ್ಲ ಹಿಂದ್ಗಡೆ ಯಾರಾದರೂ ಕುಮ್ಮಕ್ಕಿದೆಯಾ ಗೊತ್ತಿಲ್ಲ, ಇಲ್ಲ ಅವ್ರು ವೈಯಕ್ತಿಕವಾಗಿ ಇವ್ರ ಮೇಲೆ ಏನಾದರೂ ದ್ವೇಷ ಸಾಧಿಸ್ತಾ ಇದ್ದಾರೋ ಗೊತ್ತಿಲ್ಲ. ಆ ಥರ ಬಂದು ಅಲ್ಲಿ ಮಾತಾಡಬೇಕಾದ್ರೆ ಈಗ ಅವ್ರೂರಲ್ಲೇ ಪೂಜೆ ಮಾಡ್ತಾರೆ, ನಮ್ಮೂರಿಗೆ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಅಂತ ಅವರು ಕೋಆಪ್ರೇಟ್ ಮಾಡಬೇಕು, ಅದಕ್ಕೆ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟು ನೆಕ್ಸ್ಟ್ ಆಗಿಲ್ಲ ಅಂದರೆ ಅವ್ರು ಪ್ರಶ್ನೆ ಮಾಡ್ಬೋದಿತ್ತು. ಈಗ ಸಪೋಸು ಗುದ್ಲಿ ಪೂಜೆ ಮಾಡೋಗಿದ್ದಾರೆ, 2 ತಿಂಗಳಾಯಿತು, 3 ತಿಂಗಳಾಗಿ ಮಾಡಿಲ್ಲ ಅಂದರೆ ಯಾಕಾಗಿಲ್ಲ ಅಂತ ಕಾರಣ ಕೇಳ್ಬಿಟ್ಟು ಅದನ್ನು ಕ್ವಶನ್ ಮಾಡೋ ಇದಿದೆ ಅವ್ರಿಗೆ, ಮಾಡ್ಬೋದಿತ್ತು. ನಾವು ಪೂಜೆನೇ ಮಾಡ್ತಾ ಇಲ್ಲ, ನೀವು ಹಂಗೆ ಮಾಡಿದ್ರೆ ಅಲ್ಲಿ ಹಿಂಗೆ ಮಾಡಿದ್ರೆ ಅಂದರೆ, ಉದಾಹರಣೆ ಕೊಡ್ತೀನಿ. ನರಸಾಪುರದಲ್ಲಿ ಡಬಲ್ ರೋಡು ವರ್ಕು ಪೂಜೆ ಮಾಡಿದ್ದಾರೆ, ಕಾಮಗಾರಿ ನಡೀತಾ ಇದೆ, ಎಲ್ಲರಿಗೂ ಗೊತ್ತಿದೆ, ನೀವು ನೋಡಿರ್ತೀರಾ, ಇಡೀ ಕ್ಷೇತ್ರ ಜನತೆಗೆ ಗೊತ್ತು. ಎರಡನೇದಾಗಿ ನಾವು ಮಾದಮಂಗಲದಿಂದ ಮಣಿನಹಳ್ಳಿ ರಾಚಪುರ ರೋಡಲ್ಲಿ ಅದು ಏನು ಪೂಜೆ ಆಗಿದೆ, ಈಗ ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ನಡೀತಾ ಇದೆ ವರ್ಕು. ಆಮೇಲೆ 2 ಇಯರ್ಸ್ ಬ್ಯಾಕ್ ಒಂದು ವರ್ಕ್ ನಿಂತೋಗಿತ್ತು ಮಣಿನಹಳ್ಳಿಯಿಂದ ಇದು ರಾಚಾಪುರ ಕಡೆಗೆ, ಅದು ಕಂಪ್ಲೀಟ್ ಆಗಿದೆ. ಇಷ್ಟೆಲ್ಲ ವರ್ಕ್ಸು ಆಲ್ರೆಡಿ ಪೂಜೆ ಮಾಡಿರೋದು ನಡೀತಾ ಇದೆ. ಇದೆಲ್ಲ ನಡೀತಾ ಇದ್ಕೊಂಡು ಯಾವುದು ನಡೆದೇ ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಅಂದರೆ ಇದು ಕೋಟ್ಯಾಂತರ ರೂಪಾಯಿ ಕೆಲಸಗಳಿದು, ಯಾವುದನ್ನು ಸಣ್ಣ ಕೆಲಸ ಅಲ್ಲ. 3.5 ಕೋಟಿ 4 ಕೋಟಿ ಕೆಲಸಗಳು ನಡೀತಾ ಇದೆ. ಈಗ ಆಲ್ಮೋಸ್ಟು ಕೆಲವು ಕಾಂಟ್ರಾಕ್ಟರ್ದು ಸ್ವಲ್ಪ ದುಸ್ಥಿತಿಗಳಲ್ಲಿರ್ತಾರೆ, ಒಂದು ಸ್ವಲ್ಪ ಸ್ಲೋ ಆಗ್ಬೋದು, ಒಂದು ತಿಂಗಳು 2 ತಿಂಗಳು, ಅದು ಕಾಮನ್ ಇರುತ್ತೆ. ಒಂದು ಸರ್ಕಾರ ಮಟ್ಟದಲ್ಲಿ ಒಂದು ಕೆಲಸ ಆಗಬೇಕಾದ್ರೆ ಪ್ರೊಸೀಜರ್ಸ್ ಇರುತ್ತೆ, ಅದ್ರ ಪ್ರಕಾರ ಮಾಡ್ಕೊಂಡು ಹೋಗಬೇಕು. ಅದು ನಡೀತಾ ಇದೆ. ಈಗ ಯಾವ ಕಡೆ ಕೆಲಸ ನಡೀತಾ ಇಲ್ಲ, ಪೂಜೆ ಮಾಡಿದ್ರು ಎಲ್ಲ ನಡೀತಾ ಇದೆ. ಈಗ ನಮ್ಮ ಅಮ್ನಲ್ಲೂರು ಪಂಚಾಯತಿಗೆ 1 ಕೋಟಿ ರೂಪಾಯಿ ಅನುದಾನ ಆಗಿದೆ. ಏನು ಪ್ರೆಸೆಂಟ್ ವರ್ಕ್ ಪ್ರೋಗ್ರೆಸ್ ಆಗೋದು, ಇನ್ನೇನು ಕೆಲಸ ಶುರುವಾಗುತ್ತೆ. ಅದು ಬಿಟ್ಟು ಇನ್ನೂ 8.5 ಕೋಟಿ ಕೆಲಸ ಟೆಂಡರ್ ಆಗಿದೆ, ಅದು ಕೂಡ ಪೂಜೆ ಆಗಬೇಕು ಎಲ್ಲ ಕಡೆ. ಯಾಕಂದರೆ ಅವರು ಈಗ ಬಂದು 2 ವರ್ಷ 2 ತಿಂಗಳಾಗಿದೆ. ಪ್ರೊಸೀಜರ್ಸ್ ಎಲ್ಲ ಮಾಡಬೇಕಾದ್ರೆ ಒಂದು ಟೆಂಡರ್ ಆಗಬೇಕಾದ್ರೆ 6 ತಿಂಗಳು 8 ತಿಂಗಳು ಕೆಲಸ ಇದು ಟೈಮ್ ತಗೊಳ್ಳುತ್ತೆ. ಅದ್ರ ಪ್ರಕಾರ ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ. ಅವ್ರು ಯಾಕೆ ಈ ಥರ ಅಡ್ಡಿಪಡಿಸ್ತಾರೆ? ಇನ್ನೊಂದೇನೆಂದರೆ ನಮ್ಮ ಪಕ್ಷಕ್ಕೆ ಇದು ತುಂಬ ಮುಜುಗರ ಆಗಿದೆ. ಅವ್ರು ಜಿಲ್ಲಾ ಉಪಾಧ್ಯಕ್ಷರು ಅಂದ್ಕೊಂಡ್ಮೇಲೆ ನಮ್ಮ ಪಕ್ಷದ ಶಾಸಕರು, ನಮ್ಮ ಪಕ್ಷದ MLC ಅವರು, ನಮ್ಮ ಪಕ್ಷದ ಮುಖಂಡರುಗಳೇ ಇರಬೇಕಾದ್ರೆ ಅವ್ರಿಗೆ ಅಡ್ಡಿಪಡಿಸಿದ್ರೆ ಅದಕ್ಕೆ ಏನು ಅರ್ಥ ಇದೆ?
ನಮ್ಮ ಪಾರ್ಟಿ
ಅವ್ರಿಗೆ ಇನ್ನೊಂದು ಮಾತು ಹೇಳಿದ್ರು ಅವರು, ನನ್ನ ಪಟ್ಟಣ ಪಂಚಾಯತಿ ನಾನು ಅಲ್ಲೇ ಇರೋದು, ನನ್ನ ಕರೆದೇ ಇಲ್ಲ ಅಂತ. ಪಟ್ಟಣ ಪಂಚಾಯತಿಲಿ ಒಂದು ಚುನಾವಣೆ ಮಾಡಬೇಕಾದ್ರೆ ಕಾಂಗ್ರೆಸ್ ಸಿಂಬಲ್ನಲ್ಲಿ ಯಾರು ಕರಿಬೇಕಾಗಿರೋದು? ಒಬ್ಬ ಜಿಲ್ಲಾ ಉಪಾಧ್ಯಕ್ಷರು, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರೋರು, ಅವರು ಎಲ್ಲ ಕಾರ್ಯಕರ್ತನ ಕರೆದು ಕ್ಯಾನ್ವಾಸ್ ಮಾಡೋಣ, ಇಲ್ಲ ಈ ಥರ ಮಾಡೋಣ, ಇಲ್ಲ ಒಂದು ಪೂರ್ವಭಾವಿ ಸಭೆ ಮಾಡೋಣ, ಇಲ್ಲ ಈ ಥರ ನಾವು ಕಾರ್ಯಕರ್ತರೆಲ್ಲ ಜಮಾವಣೆ ಮಾಡಿ ಚುನಾವಣಾ ಪ್ರಚಾರ ಮಾಡೋಣ ಅಂತ ಅವರು ಎಲ್ಲರನ್ನು ಒಟ್ಟುಗೂಡ್ಸ್ಕೊಂಡು ಹೋಗ್ಬೇಕಾ? ಇಲ್ಲ ಯಾರಾದರೂ ನಮ್ಮನ್ನು ಕರೀಲಿ ಅಂತ ಕಾಯ್ಬೇಕಾ? ಯಾರು ಜವಾಬ್ದಾರಿ ಅದು? ಒಬ್ಬ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಂಥದ್ದು ಜವಾಬ್ದಾರಿನಾ ಇಲ್ಲ ಕಾರ್ಯಕರ್ತನ ಜವಾಬ್ದಾರಿ? ಯಾರು ಕರಿಬೇಕು ಅಂತ ನನ್ಗೆ ಅರ್ಥ ಆಗಲಿಲ್ಲ ಇವ್ರು ಹೇಳಿದ ಕ್ವಶನ್. ಯಾರು ಕರಿಬೇಕು ಇದಕ್ಕೆ? MLA ಏನಕ್ಕೆ ಕರಿಬೇಕು? MLA is the party under. ನನಗೆ MLA ಗೌರವಾನ್ವಿತರು ಇರ್ಬೋದು, MLA ಎಲ್ಲಿಂದ ಬಂದಿರೋದು? ಪಾರ್ಟಿಯಿಂದ ಬಂದಿರೋದು. ಪಾರ್ಟಿ ಅಂದರೆ ಪಾರ್ಟಿ ಇವ್ರು ಜಿಲ್ಲಾಧ್ಯಕ್ಷರು ಅಂದರೆ ಇವರು ಸರ್ ಯಾವ ಥರ ಮಾಡೋಣ, ಅವ್ರನ್ನ ಜೊತೆಗೆ ಹಾಕ್ಕೊಂಡು ಸರ್ ಹೆಂಗೆ ಮಾಡೋಣ ನಾವು, ನಿಮ್ಗೆ ಗೊತ್ತಿದೆ ಇಲ್ವಾ, ನಮ್ಮ ವಾರ್ಡಲ್ಲಿ ಹಿಂಗಿದೆ, ನಮ್ಮ ಇದರಲ್ಲಿ ಹಿಂಗಿದೆ, ನಮ್ಮ ಸಮಸ್ಯೆಗಳು ಹಿಂಗಿದೆ, ಇಲ್ಲಿ ಈ ಥರ ಮಾತಾಡಬೇಕು, ಇಲ್ಲ ಈ ಥರ ಸಮಸ್ಯೆ ಇದ್ರನ್ನ ಇದನ್ನ ಬಗೆಹರಿಸಿದ್ರೆ ನಮ್ಗೆ ಅನುಕೂಲ ಆಗುತ್ತೆ, ನಾವೆಲ್ಲ ಹೋಗೋಣ, ಕಾರ್ಯಕರ್ತನ ಕರೆಯೋಣ, ಪೂರ್ವ ಸಭೆ ಮಾಡೋಣ, ಪ್ರಚಾರ ಮಾಡೋಣ ಅಂತ ಮಾಡ್ಬೋದಿತ್ತು, ತೊಂದರೆ ಇಲ್ಲ. ಇದೇನಂದರೆ ನಮ್ಮ ಪೂರ್ತಿ ನಮ್ಮ ಇದು ಏನಂದರೆ ಈ ನಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಕಡೆ ಹೋಗಿರೋದ್ರಿಂದ ನಮ್ಮ ಪಕ್ಷಕ್ಕಂತೂ ತುಂಬ ಬೇಜಾರಾಗಿದೆ. ಅದು ಎಲ್ಲಿಂದ ಆಗಿದೆಯೋ ಗೊತ್ತಿಲ್ಲ, ಹೇಗಾಗಿದೆಯೋ ಗೊತ್ತಿಲ್ಲ. ಇದು ನಮಗೆ ಒಂಥರ ವಿಷಾದನೀಯ ಆಗ್ಬಿಟ್ಟಿದೆ. ಇದನ್ನ ಮೇನ್ ನಮ್ಗೆ ಗೊತ್ತಿಲ್ಲ.
ಉಪಾಧ್ಯಕ್ಷರು ಅಂತ ಗೊತ್ತಿಲ್ಲ, ಜನಕ್ಕೆ ಗೊತ್ತಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ ಜಿಲ್ಲಾ ಉಪಾಧ್ಯಕ್ಷರು ಅಂತ.
ಸರ್, ಕಾಂಗ್ರೆಸ್ ಮುಖಂಡರಾಗಿದೆ, ಎಲ್ಲ ಕಡೆ ಓಡಾಡ್ಬೇಕಲ್ಲ, ಕಾಂಗ್ರೆಸ್ ಮುಖಂಡರಲ್ಲ.
ಓಡಾಡಬೇಕು. ಪ್ರತಿ ಈಗ ಲಾಸ್ಟು ಇದರಲ್ಲಿ ನಾವು ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನ ಮಾಡಿದ್ರು. ಎಷ್ಟು ಜನ ಸದಸ್ಯತ್ವ ಮಾಡಿದ್ದಾರೆ? ಯಾರ್ದಿದೆ ಮೋಸ್ಟ್ಲಿ ಅವ್ರದ್ದು ಇದೆಯೋ ಇಲ್ವೋ ನಮಗೂ ಗೊತ್ತಿಲ್ಲ, ಬಟ್ ಮಾಡ್ಬೋದಾಗಿತ್ತಲ್ಲ ಊರೂರಲ್ಲೇ. ಈಗ ನಮ್ಮ ಒಂದು ಕೆಪಬಲ್ ಪ್ರಕಾರ ನಾವು ಒಂದಷ್ಟು ಮಾಡಿಸಿದ್ದೀವಿ, ಪ್ರತಿಯೊಂದು ಹಳ್ಳಿಯಲ್ಲಿ ಓಡಾಡಿ ಮಾಡ್ಬೋದಿತ್ತಲ್ಲ. ಏನು ಮಾಡಿದ್ದಾರೆ, ಎಷ್ಟು ಸದಸ್ಯತ್ವ ಇದೆ ಅಂತ ಗೊತ್ತಾ ಕೋಲಾರ ಇದರಲ್ಲಿ?